ನಮಸ್ಕಾರ, ನಾನು Dr. Neema Bhat, Senior Consultant, ರಕ್ತ ತಜ್ಞೆ ಹಾಗೂ bone marrow transplant specialist. June 14 Blood Donors Day, World Blood Donors Day ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಆಚರಿಸ್ತೀವಿ. ಅಂದ್ರೆ ರಕ್ತದಾನವನ್ನ ಮಾಡುವಂತಹ ಅದ್ರ ಬಗ್ಗೆ ನಾವು ಹೆಚ್ಚು ಅವೇರ್ನೆಸ್ನ ಉಂಟು ಮಾಡ್ಲಿಕ್ಕೋಸ್ಕರ ಈ ದಿನನ ಸೆಲೆಬ್ರೇಟ್ ಮಾಡ್ತೀವಿ. ಸೊ ರಕ್ತದಾನ ಮಾಡುವಂಥದ್ದು, ರಕ್ತದಾನ ಒನ್ ಆಫ್ the ಮಹಾದಾನಾಸ್, ಅಂದ್ರೆ ಇನ್ನೊಬ್ಬರ ಜೀವನ ಅಥವಾ ಪ್ರಾಣವನ್ನ ಉಳಿಸ್ಲಿಕ್ಕೋಸ್ಕರ ನಾವು ಮಾಡುವಂತಹ ದಾನನ ರಕ್ತದಾನ. ರಕ್ತದಾನ ಮಾಡೋದಕ್ಕೆ ಕೆಲವರು ತುಂಬಾನೇ ಹಿಂಜರಿತಾರೆ. ಅದ್ರ ಬಗ್ಗೆ ಕೆಲವರಿಗೆ ತುಂಬಾ ಮಿಸ್ಕನ್ಸೆಪ್ಷನ್ ಅಥವಾ ಮಿತ್, ಅಂದ್ರೆ ತಪ್ಪು ತಿಳುವಳಿಕೆ ಇರೋದ್ರಿಂದ ತುಂಬಾನೇ ಜನ ನಮ್ಮ ಸೊಸೈಟಿಯಲ್ಲಿ ರಕ್ತದಾನ ಮಾಡೋದ್ರಿಂದ ಹಿಂಜರಿತಾರೆ. ವರ್ಲ್ಡ್ ಅಲ್ಲಿ ಆಲ್ಮೋಸ್ಟ್ 60ರಿಂದ 65 ದೇಶಗಳು ಮಾತ್ರ ವಾಲಂಟ್ರಿ ಬ್ಲಡ್ ಡೊನೇಷನ್ಸ್ ಇಂದ ಅವರ ಬ್ಲಡ್ ಪ್ರಾಡಕ್ಟ್ಸ್ ಡಿಮಾಂಡ್ ನ ಮೀಟ್ ಮಾಡ್ಲಿಕ್ಕೆ ಆಗುತ್ತೆ. ಇಂಡಿಯಾದಲ್ಲಿ there are lot of blood donors because of our population, ಆದ್ರೆ ರಕ್ತದಾನವನ್ನ ಮಾಡುವಂತಹ ಜನ ತುಂಬಾ ಕಡಿಮೆ. ಯಾಕೆ ಹೀಗೆ? ಸೊ ರಕ್ತದಾನ ಮಾಡ್ಲಿಕ್ಕೆ ನೀವು ಫಿಟ್ ಅಂತ ನಿಮಗೆ ಎಜುಕೇಟ್ ಮಾಡೋದೇ ಇವತ್ತು ನನ್ನ ಈ ವಿಡಿಯೋದು ಆಬ್ಜೆಕ್ಟಿವ್ ಅಥವಾ ಗೋಲ್. ಸೊ ರಕ್ತದಾನ ಮಾಡ್ಲಿಕ್ಕೆ ಯಾರೆಲ್ಲ ಕ್ವಾಲಿಫೈ ಆಗ್ತಾರೆ? Anybody between the age of, ಅಂದ್ರೆ 18ರಿಂದ 50, 55ರ ವರ್ಷದೊಳಗಡೆ ಇರುವಂತಹ ಯಾರಾದ್ರೆ ಆಗ್ಬೋದು, ಗಂಡಸರಾದ್ರೆ ಆಗ್ಬೋದು, ಹೆಂಗಸರು ಕೂಡ ಆಗಬಹುದು. ಹಿಮೋಗ್ಲೋಬಿನ್ ಅವರಿಗೆ 12 ಅಥವಾ 12.5 ಮೇಲೆ ಹಿಮೋಗ್ಲೋಬಿನ್ ಅಂದ್ರೆ ರಕ್ತದ ಕಣಗಳು ಅದು 12ರ ಮೇಲೆ ಇರಬೇಕು. ರಕ್ತದಾನ ಮಾಡುವಂತವರಿಗೆ ಶುಗರ್ ಅಥವಾ BP ಅಥವಾ ಬೇರೆ ಯಾವುದೇ ದೊಡ್ಡ ಕಾಯಿಲೆಗಳು ಇರಬಾರದು. ಅವರು ಯಾವುದೇ ಮೇಜರ್ ಮೆಡಿಸಿನ್ ಅಂದ್ರೆ ಯಾವುದೇ ದೊಡ್ಡ ಕ್ರಾನಿಕ್ ಮೆಡಿಸಿನ್ಸ್ ಮೇಲೆ ಡಿಪೆಂಡ್ ಆಗಿರಬಾರದು. ಹಾಗೂ ಅವರು ಸ್ಮೋಕರ್ಸ್ ಅಥವಾ ತುಂಬಾನೇ ಹೆಚ್ಚು ಆಲ್ಕೋಹಾಲ್ ತಗೊಳ್ಳೋ ಅಂತವರು ಆಗಿರಬಾರ್ದು. Occasional alcohol consumption is okay. ಇದಲ್ಲದೆ ತುಂಬಾನೇ ಕಡಿಮೆ ಹಿಮೋಗ್ಲೋಬಿನ್ ಅಂದ್ರೆ 11, 11.5ಕ್ಕಿಂತ ಕಡಿಮೆ ಹಿಮೋಗ್ಲೋಬಿನ್ ಇದ್ರೆ ಅಥವಾ 16.5, 17ಕ್ಕಿಂತ ಹಿಮೋಗ್ಲೋಬಿನ್ ಹೆಚ್ಚಾಗಿದ್ರೆ ಅವರಿಂದ ಸಹ ನಾವು ರಕ್ತ ತಗೊಳ್ಳಿಕ್ಕೆ ಆಗೋದಿಲ್ಲ. ಈಗ ರಕ್ತದಾನ ಮಾಡಿದ್ರೆ ಆ ದಿನ ನನಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅಥವಾ ಮಾರನೇ ದಿನ ನನಗೆ ತುಂಬಾ ಸುಸ್ತಾಗತ್ತೆ, ಅಯ್ಯೋ ನಾನು 400 ml ರಕ್ತ ಡೊನೇಟ್ ಮಾಡ್ಬಿಟ್ರೆ ಆಮೇಲೆ ನನ್ನ ದೇಹದಲ್ಲಿರೋ ರಕ್ತ ತುಂಬಾ ಕಡಿಮೆ ಆಗ್ಬಿಡತ್ತೆ, ಹೀಗೆ ತುಂಬಾ ಜನದಲ್ಲಿ ಈ ರೀತಿಯ ಯೋಚನೆಗಳಿದೆ. ಸೊ ಈ ಯೋಚನೆಗಳು ತಪ್ಪು. ಸೊ ನಮ್ಮ ದೇಹದಲ್ಲಿ ಯೂಶಲಿ ಸರ್ಕ್ಯುಲೇಷನ್ ನಲ್ಲಿ ಇರುವಂತಹ ರಕ್ತ ಅರೌಂಡ್ 4.5ರಿಂದ 5 ಲೀಟರ್ ವರೆಗೂ, ಯೂಶಲಿ ಅಡಲ್ಟ್ ಮೇಲ್ಗೆ ಅರೌಂಡ್ 4.5ರಿಂದ 5 ಲೀಟರ್ ವರೆಗೂ ರಕ್ತ ಇರುತ್ತೆ. ಅಡಲ್ಟ್ ಫಿಮೇಲ್ಗೆ ಅರೌಂಡ್ 4ರಿಂದ 4.5 ಲೀಟರ್ ರಕ್ತ ಇರುತ್ತೆ. ಸೊ ಈ ದೊಡ್ಡ ಮಾತ್ರದ ಬ್ಲಡ್ ಸರ್ಕ್ಯುಲೇಷನ್ ಇಂದ ನಾವು ಒಂದು 300 ಅಥವಾ 350 ml ರಕ್ತ ತೆಗೆದುಕೊಂಡಾಗ ಇದು ವಿತ್ ಇನ್ ಅಬೌಟ್ 1 ಡೇ ಪೂರ್ತಿಯಾಗಿ ಮತ್ತೆ ಉತ್ಪತ್ತಿ ಆಗುತ್ತೆ. ಯಾಕಂದ್ರೆ ನಮ್ಮ ಬೋನ್ ಮ್ಯಾರೋ ಅಲ್ಲಿ ಕಾನ್ಸ್ಟೆಂಟ್ಲಿ ರಕ್ತ ಪ್ರೊಡ್ಯೂಸ್ ಆಗ್ತಾನೆ ಇರುತ್ತೆ. ಹಾಗಾಗಿ ನಾ ಇವತ್ತು 350 ml ರಕ್ತ ಕೊಟ್ರೆ ನನಗೆ ಇವತ್ತು ಕೆಲ್ಸಕ್ಕೆ ಹೋಗ್ಲಿಕ್ಕೆ ಆಗಲ್ಲ, ನನಗೆ ನಾಳೆ ಸುಸ್ತಾಗತ್ತೆ ಅನ್ನುವಂತಹ ಏನು ತಪ್ಪು ಕಲ್ಪನೆ ಇದೆ ಅದನ್ನ ನೀವು ದಯವಿಟ್ಟು ಮರ್ತು ಬಿಡಿ. ಓನ್ಲಿ ಥಿಂಗ್ is ಸ್ವಲ್ಪ ಡಿಹೈಡ್ರೇಷನ್ ಆಗ್ಬೋದು. ಯಾಕಂದ್ರೆ 4.5 ಲೀಟರ್ ಇರುವಂತಹ ರಕ್ತದಿಂದ ನಾವು 400 ml ತೆಗೆದ್ರೆ ತಕ್ಷಣ ನೀವು ಅದಕ್ಕೆ ತಕ್ಕಂಗೆ ನೀರು ತಗೋಬೇಕಾಗತ್ತೆ. ಕೆಲವರಿಗೆ ಸ್ವಲ್ಪ ಶುಗರ್ ಡ್ರಾಪ್ ಆಗ್ಬೋದು, ಹಾಗಾಗಿ ಸ್ವಲ್ಪ ಜ್ಯೂಸ್ ತಗೊಂಡ್ರೆ ತಕ್ಷಣ you will be absolutely fine. And ಆ ತಪ್ಪು ಕಲ್ಪನೆ ಏನ್ ನಮ್ಮ ತಲೆಯಲ್ಲಿದೆ ಅದರಿಂದಾನೇ ಅರ್ಧ ಜನ ಸುಸ್ತನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಹಾಗಾಗಿ ಆ ತಪ್ಪು ಕಲ್ಪನೆನ ನಾವು ಆದಷ್ಟು ಬೇಗ ನಮ್ಮ ಮನಸ್ಸಿಂದ ತೆಗೆದು ಹಾಕೋದು ಒಳ್ಳೇದು.
ಇದಲ್ಲದೆ ಬರೀ ರಕ್ತ ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಲ್ಲದೆ ನಾವು ಒಂದು ಸತಿ ಡೋನರ್ ಇಂದ ರಕ್ತ ತಗೊಂಡಾಗ ಪ್ಲೇಟ್ಲೆಟ್ ಕಣಗಳು ಹಾಗೂ FFP, cryo ಇವೆಲ್ಲ ಬೇರೆ ಬೇರೆ ರಕ್ತದ ಪ್ರಾಡಕ್ಟ್ಸ್. ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಮಾತ್ರ ನಾವು ಸೆಪರೇಟ್ ಮಾಡೋದಿಲ್ಲ, ಬೇರೆ ಬೇರೆ ರೀತಿಯ ಬ್ಲಡ್ ಪ್ರಾಡಕ್ಟ್ಸ್ ನ ಒಂದೇ Blood Donation ಇಂದ ನಾವು ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಒಂದು ಸರ್ತಿ ಡೊನೇಟ್ ಮಾಡಿರೋ ರಕ್ತದಿಂದ ನಾವು ಆಲ್ಮೋಸ್ಟ್ ಒಂದು 4-5 ಜನ ಪೇಷಂಟ್ಸ್ ಗೆ ಬೇರೆ ಬೇರೆ ರೀತಿಯಲ್ಲಿ ಹೆಲ್ಪ್ ಆಗೋ ಹಾಗೆ ನೀವು ಬ್ಲಡ್ ಡೊನೇಟ್ ಅನ್ನ ಮಾಡಬಹುದು. ಈ ನಡುವೆ ಕ್ಯಾನ್ಸರ್ ಡಯಾಗ್ನೋಸಿಸ್, ಅದು ಬ್ಲಡ್ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಬೇರೆ lung cancer, breast cancer, stomach cancer, ಬೇರೆ ಬೇರೆ ರೀತಿಯ ಕ್ಯಾನ್ಸರ್ಗಳು ಈ ನಡುವೆ ಜಾಸ್ತಿ ಪತ್ತೆ ಆಗ್ತಿದಾವೆ. ಈ ಪೇಷಂಟ್ಸಿಗೆಲ್ಲ ಸರ್ಜರಿ ಬೇಕಾಗತ್ತೆ, ಕೀಮೋಥೆರಪಿ ಬೇಕಾಗತ್ತೆ, ರೇಡಿಯೇಷನ್ ಬೇಕಾಗತ್ತೆ. ಈ ಕೀಮೋಥೆರಪಿ ಅಥವಾ ಸರ್ಜರಿ ಟೈಮಲ್ಲಿ ತುಂಬಾ ಪೇಷಂಟ್ಸ್ಗೆ ರಕ್ತದ ಅವಶ್ಯಕತೆ ಇದೆ ಹಾಗೂ ಪ್ಲೇಟ್ಲೆಟ್ಸ್ ಅವಶ್ಯಕತೆ ಇದೆ. ಎಸ್ಪೆಷಲಿ ರೇರ್ ಬ್ಲಡ್ ಗ್ರೂಪ್ ಇರುವಂತಹ ರಕ್ತಗಳು ನಮಗೆ ಈಗಲೂ ಹಾಸ್ಪಿಟಲ್ ಅಲ್ಲಿ ಹೊಂದಿಸ್ಲಿಕ್ಕೆ ಕೆಲವೊಮ್ಮೆ ಕಷ್ಟ ಆಗುತ್ತೆ. ಅದಕ್ಕೆ ನೀವು ಯಾವುದೇ ಹಾಸ್ಪಿಟಲ್ ಬಂದರೂ ಅವ್ರು ಹೇಳ್ಬಹುದು, ನೀವು ದಯವಿಟ್ಟು ನಿಮ್ಮ ಡೋನರ್ನ ಕರ್ಕೊಂಡು ಬನ್ನಿ ಅಂತ. It is not because the hospital is not able to arrange, ಆದ್ರೆ ಕೆಲವೊಂದು ರೇರ್ ಬ್ಲಡ್ ಗ್ರೂಪ್ಸ್ ಅನ್ನ ಅರೇಂಜ್ ಮಾಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ಎಸ್ಪೆಷಲಿ ನೆಗೆಟಿವ್ ಬ್ಲಡ್ ಗ್ರೂಪ್ ಇರುವವರು, ಅಂದ್ರೆ A negative, O negative, B negative ಅಥವಾ AB negative, I would really encourage you, ನೀವು ಬ್ಲಡ್ ಡೊನೇಟ್ ಮಾಡಿದ್ರೆ ನಿಜವಾಗ್ಲೂ ಕಮ್ಯುನಿಟಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗಾಗಿ ಕನ್ಸಿಡರ್ it strongly. ಈ ವರ್ಲ್ಡ್ ಬ್ಲಡ್ ಡೋನರ್ಸ್ ಡೇ ದಿನ ನೀವು ದಯವಿಟ್ಟು ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿ, try to give back to the community and try to help the society by going and donating blood. ಇದಲ್ಲದೆ ನಿಮಗೆ Blood Donation ಬಗ್ಗೆ ಬೇರೆ ಏನಾದರೂ ಪ್ರಶ್ನೆಗಳಿದ್ರೆ you can always visit our website or come for clarification to our center. It is Therrapie Hematology and Oncology Clinic. Thank you.